ಆಫೀಸಲ್ಲಿ, ಶಿವಮೊಗ್ಗ SP ಆಫೀಸಲ್ಲಿ ಎಲ್ಲ ಹಳೆ ರೆಕಾರ್ಡ್ ಎಲ್ಲ ಏನು ಎಲ್ಲ ರೆಕಾರ್ಡ್ ಎಲ್ಲ ಗೆದ್ದ.
ಅಯೋಧ್ಯಪತಿ ಶ್ರೀರಾಮಚಂದ್ರ ಮಹಾರಾಜ್ ಕಿ ಜೈ. ಅಯೋಧ್ಯಪತಿ ಶ್ರೀರಾಮಚಂದ್ರ ಮಹಾರಾಜ್ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
राम अवतार लिया, राम मंदिर बना दिया।
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
भारत माता की जय। श्रीराम।
ರಾಜ್ಯಘಟ್ಟ ಸರ್ಕಾರಕ್ಕೆ, ರಾಜ್ಯಘಟ್ಟ ಸರ್ಕಾರಕ್ಕೆ ಧಿಕ್ಕಾರ, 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 ಸಿದ್ದರಾಮಯ್ಯ ಖಾನ್ಗೆ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ. ಅಯ್ಯಯ್ಯೋ, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ ಮಾತಾ ಕಿ ಜೈ ಶ್ರೀರಾಮ್.
ಕೇಳೋಣ ಗಾಡಿನ.
ರೈಟಿಗೆ ಬಿಡ್ತೀರ ನೋಡಿ ಅಲ್ಲಿ.
ಡ್ರೈವರ್ ಅವರೇ ವಾಪಸ್ ಹೊಡೀರಿ. ಭಾನು ಪ್ರಕಾಶ್ ಮತ್ತೆ ಇವ್ರನ್ನ ಅರೆಸ್ಟ್ ಮಾಡಿಲ್ಲ.
ಅಲ್ಲ ಅಲ್ಲ, ಅವ್ರಿಗೆ ಕರ್ಕೊಂಬರಕ್ ಹೋಗೋಣ ಬರ್ರಿ.
ಹಾ, ಕರ್ಕೊಂಬರ್ನ ಬರ್ರಿ ಸರ್. ಯಾಕೆಲ್ಲ ಮಾತಾಡ್ತೀರಿ?
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಸುಮ್ಮನೆ ದೊಡ್ಡವರಿದ್ದಾರೆ.
ಧಿಕ್ಕಾರ, ಧಿಕ್ಕಾರ, ಸಿದ್ದರಾಮಯ್ಯ ಖಾನ್ಗೆ ಧಿಕ್ಕಾರ, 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 ಸಿದ್ದರಾಮಯ್ಯ ಖಾನ್ಗೆ ಧಿಕ್ಕಾರ, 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 ಸಿದ್ದರಾಮಯ್ಯ ಖಾನ್ಗೆ ಧಿಕ್ಕಾರ. ಅಯ್ಯಯ್ಯೋ, ಅನ್ಯಾಯ, ಅಯ್ಯಯ್ಯೋ, ಅನ್ಯಾಯ, ಅಯ್ಯಯ್ಯೋ, ಅನ್ಯಾಯ, ಬೇಕು, ಬೇಕು, ನ್ಯಾಯ ಬೇಕು, ಅನ್ಯಾಯ, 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 ಅನ್ಯಾಯ.
ಅವರಿಬ್ರು ಅರೆಸ್ಟ್ ಮಾಡ್ಲಿಲ್ವಾ?
ಕರಸೇವಕರಿಗೆ
ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ಕರಸೇವಕರಿಗೆ ಜಯವಾಗಲಿ,
ಭಾರತ ಹೆಮ್ಮೆಯ ಮಕ್ಕಳಾದ ಕರಸೇವಕರಿಗೆ
ಜಯವಾಗಲಿ, ಜಯವಾಗಲಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಧಿಕ್ಕಾರ, ಧಿಕ್ಕಾರ. ಒಂದು ಹುಚ್ಚು ಸರ್ಕಾರ. 32 ವರ್ಷದ ನಂತರ ಯಾವುದೋ ಒಂದು ಹಳೆ ಕೇಸನ್ನು ನಾವು ತಗೊಂಡ್ಬಿಟ್ಟು ಅದ್ರ ಮುಖಾಂತರ ಒಬ್ಬ ಪೂಜಾರಿ ಏನಂತ ಒಬ್ಬ ಕರಸೇವಕನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಮೊಹಮ್ಮದ್ ಬಿನ್ ತೊಗಲಕ್ಕಿಂತನೂ ಕೂಡ ವಿಚಿತ್ರವಾದ ಸರ್ಕಾರ ಇದು.
ಹಿಡ್ಕೊಳ್ಳಿ ಸರ್. ನೀಟಾಗಿ ಮೇಲೆ.
600-800 ಅಲ್ಲಿ ಕೇಸ್ಗಳಿದಾವೆ. ಇದೊಂದೇ ಕೇಸ್ ಯಾಕೆ ತಕೊಂಡ್ರು ನಮಗೂ ಗೊತ್ತಿಲ್ಲ. FIR ಕೂಡ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅದನ್ನ ಪ್ರತಿಭಟನೆ ಮಾಡಿ ನಮ್ಮ ಕರಸೇವಕನ ಬಿಡುಗಡೆ ಮಾಡಬೇಕು, ಮತ್ತೆ ಯಾರನ್ನ ಅರೆಸ್ಟ್ ಮಾಡಿರೋ ಪೊಲೀಸ್ ಅಧಿಕಾರಿ ಅವ್ರನ್ನ ಅಮಾನತಲ್ಲಿಡಬೇಕು ಅಂತ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಾರ್ಟಿ ಹೋರಾಟ ನಾವು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳ ಕಚೇರಿ ನುಗ್ಗಂತ ಪ್ರಯತ್ನ ನಾವು ನಡೆಸಿದ್ದೀವಿ. ನಾವೆಲ್ಲ ಕರಸೇವಕರು, ನಾನು, ಭಾನುಪ್ರಕಾಶ್, ಚನ್ನಬಸಪ್ಪರು, ನಾವೆಲ್ಲರೂ ಕೂಡ ಅಲ್ಲಿ ಅಮ್ಮ ಪ್ರಕಾಶ್ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಅಲ್ಲಿ ನುಗ್ಗಂತ ಪ್ರಯತ್ನ ನಡೆಸಿದಾಗ ನಮ್ಮನ್ನು ಅರೆಸ್ಟ್ ಮಾಡಿ ಇವತ್ತು ಬಿಟ್ಟಿದ್ದಾರೆ. ಇದು ತಾತ್ಕಾಲಿಕವಾಗಿ ನಾವು ನಮ್ಮ ರಾಜ್ಯ ಸಮಿತಿ ಏನ್ ತೀರ್ಮಾನ ಮುಂದೆ ತಗೊಳುತ್ತೆ ಅಲ್ಲಿ ತನಕ ಕೂಡ ನಾವು ಶಾಂತವಾಗಿರ್ತೀವಿ. ಮುಂದಿನ ಹೋರಾಟವನ್ನ ನಾವು ಆದಷ್ಟು ಬೇಗ ಹೇಳ್ತೀವಿ. ಕೇಸ್ ಹಾಕಿದ್ರೆ ಹಾಕೊಂಡ್ಲಿ, ನಮಗೇನ್ ಸಂಬಂಧ ಇಲ್ಲ.
ಹೇಗ್ ಬಿಟ್ರೆ ಸರ್?
ಇಂಥ 100 ಕೇಸ್ ನಾವು ನೋಡಿದೀವಿ. ಈ ತರ ಕೇಸ್ಗಳಿಗೆಂದೂ ಹೆದರಿಲ್ಲ ನಾವು. ಆದ್ರೆ ಇವತ್ತು ಪ್ರಶ್ನೆ ಬಂದಿರೋದು, ರಾಜ್ಯ ಸರ್ಕಾರ ಇವತ್ತು ಅರ್ಥ ಮಾಡ್ಕೊಂಡಿರ್ಬೇಕು. ನಿನ್ನೆ ಮತ್ತು ಇವತ್ತು ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರ ಮಂದಿರವನ್ನ ಉದ್ಘಾಟನೆ ಮಾಡಕ್ ಹೋಗ್ತಾರೆ ಅಂತ ಸಂದರ್ಭದಲ್ಲಿ ಒಬ್ಬ ಹುಬ್ಬಳ್ಳಿಯ ಒಬ್ಬ ಕಾರ್ಯಕರ್ತನ ಅರೆಸ್ಟ್ ಮಾಡಿದ್ದು ಒಂದ್ ಕಡೆ, ಮತ್ತೊಂದ್ ಕಡೆ ಹುಚ್ಚುಚ್ಚಾಗಿ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇರೋದು. ಹರಿಪ್ರಸಾದ್ ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ಇನ್ನೂ ನಿಮ್ಗೆ ಅರ್ಥ ಆಗಿಲ್ಲ. ಅವ್ರು ಹೇಳ್ತಾ ಇದ್ದಾರೆ ಗೋಧ್ರಾ ಮಾದರಿನಲ್ಲಿ ಕರ್ನಾಟಕದ ಆಗತ್ತೆ ಅನ್ನೋದು ನನಗೆ ಗೊತ್ತಿದೆ ಅಂದ್ಮೇಲೆ ಅಂತ ಭಯೋತ್ಪಾದಕನ ಯಾಕೆ ಇನ್ನೂ ಅರೆಸ್ಟ್ ಮಾಡಿಲ್ಲ, ಅವನ್ ಯಾಕೆ ಇನ್ನೂ ಜೈಲಿಗೆ ಕಳ್ಸಿಲ್ಲ? ಕಾಂಗ್ರೆಸ್ ಅಂತನಾ? ಅದಕ್ಕೋಸ್ಕರ ಹೇಳ್ತಿರೋದು. ಮತ್ತೊಂದ್ ಕಡೆ ಸಿದ್ದರಾಮಯ್ಯನವರು ಒಂದ್ ರೀತಿ 10,000 ಕೋಟಿ ಮುಸಲ್ಮಾನರಿಗೆ ಕೊಡ್ತೀನಿ ಅಂತಂತಾರೆ, ಹಿಜಾಬನ್ನ ಹಾಕೊಂಡು ಹೋಗಿ ಅಂತಂತಾರೆ. ಈ ರೀತಿ ಮುಸಲ್ಮಾನರು ಸಂತೃಪ್ತಿ ಪಡಿಸೋಂಥ ದಿಕ್ಕಲ್ಲಿ ಅವ್ರು ಪ್ರಯತ್ನ ಮಾಡಿದ್ರೆ ಇದು ಹಿಂದೂ ರಾಷ್ಟ್ರ ಆಗೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ಕೊಂಡು ಸಿದ್ದರಾಮಯ್ಯನನ್ನು ಮರಿ ಯತೀಂದ್ರ ಹೇಳ್ತಾನೆ. ಇಂಥ ಕಾಂಗ್ರೆಸ್ ಸರ್ಕಾರ ಆದಷ್ಟು ಬೇಗ ಕರ್ನಾಟಕ ರಾಜ್ಯದಿಂದ ತೊಲಗಬೇಕು. ಅಲ್ಲಿ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ. ಈ ನಿನ್ನೆ ಇವತ್ತು ಇಡೀ ರಾಜ್ಯದ ಎಲ್ಲಾ ಭಾಗದಲ್ಲೂ ಕೂಡ ಕರಸೇವಕರು, ರಾಮ ಭಕ್ತರು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದೇವೆ. ಹಿಂದೂ ವಿರೋಧಿಯ ಈ ಧೋರಣೆಯನ್ನ ನೀವು ತಕ್ಷಣ ವಿಡ್ರಾ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ಸರ್, ರಾಜ್ಯದಲ್ಲಿ
ಭಯದ ವಾತಾವರಣ, ಅವ್ರು ಏನೇ ಭಯದ ವಾತಾವರಣ ಮಾಡಿದ್ರು ನಾವೇನ್ ಭಯಪಡೋರಂತಾರಲ್ಲ, ಏನೂ ಆಗಲ್ಲ.
ಅಂದ್ರೆ 22ನೇ ಕಾರ್ಯಕ್ರಮಕ್ಕೆ ಒಂದ್ ರೀತಿಯಲ್ಲಿ.
ಆ ಸಂದರ್ಭದಲ್ಲೇನೆ ರಾಮ ಮಂದಿರವನ್ನ ಕಟ್ಟಬೇಕು ಅಂತ ಹೋದಂತ ಸಂದರ್ಭದಲ್ಲೇನೆ, ಆ ಬಾಬ್ರಿ ಮಸೀದಿಯ ಧ್ವಂಸ ಮಾಡಬೇಕು ಅಂತ ಹೋದಂತ ಸಂದರ್ಭದಲ್ಲೇನೆ ನಮ್ಗೇನು ಭಯ ಆಗಿಲ್ಲ. ಇವಾಗೆಂತ ಭಯ ರೀ? ಮಂದಿರ ಕಟ್ಟಾಗಿದೆ. ವಿಶ್ವನಾಯಕ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ 22ನೇ ತಾರೀಕು ಆ ಒಂದು ರಾಷ್ಟ್ರ ಮಂದಿರ ಉದ್ಘಾಟನೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ, ಇಡೀ ದೇಶದ ಸಂತೋಷ ಪಡ್ತಿರೋಂಥ ಸಂದರ್ಭದಲ್ಲಿ ನಮ್ಗೆ ಸಂತೋಷ ಇದೆ ವಿನಾ ಭಯ ಯಾವುದೇ ಕಾರಣಕ್ಕಿಲ್ಲ. ಅರೆಸ್ಟ್ ಮಾಡಿ 32 ವರ್ಷದ ನಂತರ ಅರೆಸ್ಟ್ ಮಾಡಿ ಅಂತ ಹೇಳೋದಕ್ಕೆ ಅವನಿಗೆ ಏನು ಅಧಿಕಾರವೇ ಇಲ್ಲ. ರಾಷ್ಟ್ರದ್ರೋಹಿ ಅವನು. ಹರಿಪ್ರಸಾದ್ ಒಬ್ಬ ರಾಷ್ಟ್ರದ್ರೋಹಿ. ರಾಮ ಭಕ್ತರ ಬಗ್ಗೆ ಮಾತಾಡೋ ಅಧಿಕಾರವೇ ಅವನಿಗಿಲ್ಲ. ಅವನ ಹೆಂಗಿದ್ರು ಗೋಧ್ರಾ ಮಾದರಿಯಲ್ಲಿ ಆಗ್ತಾ ಇದೆ ಅನ್ನಂತ ಜನತ ಸುದ್ದಿ ಇದೆ ಅಂದಾಗ ಅವನಿಗೆ ಅರೆಸ್ಟ್ ಮಾಡಬೇಕು, ಅವನಿಗೆ ಜೈಲಿಗೆ ಕಳಿಸ್ಬೇಕು.